ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ಇವತ್ತು ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು ಎಲ್ಲರಿಗೂ. ಇವತ್ತು ನಮ್ಮ ಮನೆಯೊಳಗೆ ಸ್ಕೂಲ್ ಐತಿ. ಆ ಸ್ಕೂಲ್ನ್ಯಾಗ ಮಕ್ಕಳನ್ನೆಲ್ಲ ಕೃಷ್ಣ ರಾಧಾನಾಗಿ ರೆಡಿ ಮಾಡಿದ್ರು. ಅವ್ರದ್ದೆಲ್ಲ ಒಂದು ವಿಡಿಯೋ ಕ್ಲಿಪ್ ತೊಗೊಂಡೇನು ನೋಡ್ರಿ. ಕೃಷ್ಣ ಆಗ್ಯಾರು, ರಾಧಾ ಆಗ್ಯಾರು, ಮತ್ತು ಕೊಡ ತೊಗೊಂಡು ಬಂದಾರು, ಕೊಳಲು ಎಲ್ಲ ಹಿಡ್ಕೊಂಡತ್ತು. ಇಷ್ಟು ಚಂದ ಚಂದ ಮಕ್ಕಳು ರೆಡಿಯಾಗಿ ಬಂದಿದ್ದರು. ಮತ್ತು ನಮ್ಮ ಮನೆ ಕಡೆ ಸಾಯಿಬಾಬಾನ ಗುಡಿ ಐತಿ, ಅಲ್ಲಿ ಎಲ್ಲ ಫೋಟೋ ಶೂಟ್ಗೆ ಹೋಗಿದ್ರು. ವಿಡಿಯೋಗಳಂತಿ ಸಖತ್ತಾಗಿ ಮಾಡ್ಯಾರು. ಮತ್ತು ಆ ಫೋಟೋನು ಅಷ್ಟು ಚಂದ ತೊಗೊಂಡಿದ್ರು. ಅದಕ್ಕಾಗಿ ನಾನು ಏನು ಮಾಡಿನಪ್ಪ ಅಂದ್ರೆ ವಿಡಿಯೋ ತೊಗೊಂಡು ಅದನ್ನು ನಮ್ಮ ಲಾಗ್ ಒಳಗೆ ಹಾಕೇನಿ. ನಿಮಗೇನಾದರೂ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸವಾಗಿದ್ದವ್ರ ಸಬ್ಸ್ಕ್ರೈಬ್ ಆಗ್ರಿ. ಇಲ್ಲಿ ಟೀಚರ್ಸ್ಗಳೆಲ್ಲ ಏನು ಮಾಡ್ರಪ್ಪ ಅಂದ್ರೆ ಇದನ್ನು ಲಗಾನ್ ಒಳಗಿನ ಹಾಡ ಹಚ್ಚಿ ಅವ್ರನ್ನೆಲ್ಲ ಡ್ಯಾನ್ಸ ಮಾಡ್ಸಾತಿದ್ರು. ಅದಕ್ಕಿಂತ ಮೊದ್ಲು ಅವ್ರಿಗೆ ಟ್ರೈಲ್ ಮಾಡಿ ಮಾಡಿ ಪ್ರಾಕ್ಟೀಸ್ ಮಾಡ್ಸಾತಿದ್ರು ನೋಡ್ರಿ. ಹಿಂಗೆ ಮಾಡಿ ಅವರಿಗೆಲ್ಲ ಲಾಸ್ಟಕ್ಕೆ ಪೂರ ಹಾಡ ಹಚ್ಚಿ ಡ್ಯಾನ್ಸ ಪ್ರಾಕ್ಟೀಸ್ ಮಾಡಿಸ್ಯಾರು. ಆಮೇಲೆ ಹುಡುಗರಂತೆ ಫುಲ್ಲು ಖುಷಿಯಾಗಿ ನಾಷ್ಟ ತಂದಿದ್ದ ಡಬ್ಬಿ ಎಲ್ಲ ತಿಂದು ಮನೆ ಕಡೆ ಸ್ಕೂಲ್ ಮುಗೀತು, ಮನೆ ಕಡೆ ಹೊಂಟ್ರು ನೋಡ್ರಿ. ಅವ್ರವ್ರ ಪೇರೆಂಟ್ಸ್ ಬಂದ ನಿಂತು ನೋಡಾತಾರು. ಮಕ್ಕಳೆಲ್ಲ ಫುಲ್ಲ ಕೃಷ್ಣ ಜನ್ಮಾಷ್ಟಮಿದ ಎಂಜಾಯ್ ಮಾಡ್ರಿ ನೋಡ್ರಿ.
ನೋಡಿರ್ಬೋದು ಈಗ ಮಕ್ಕಳ ಎಷ್ಟರ ಚಂದ ಡ್ಯಾನ್ಸು ಮಾಡತ್ತಾವು. ಟೀಚರ್ಗಳು ಹೇಳಿಕೊಟ್ಟಂಗೆ ಅವೆಲ್ಲ ಪಾಪ ಮಾಡತ್ತಾವು. ರಾಧಾಗಳು ವೇಲು ಬೀಳತ್ತಾವು, ಕೃಷ್ಣನ ನವಿಲು ಗರಿ ಬೀಳತ್ತಾವು. ಅವನ್ನೆಲ್ಲ ಟೀಚರ್ಗಳು ಎಲ್ಲ ಕರೆಕ್ಟ್ ಮಾಡಿ ಮಾಡಿ ಮಕ್ಕಳನ್ನ ಪ್ರಾಕ್ಟೀಸ್ ಮಾಡಿಸಿ ಅಂತೂ ಇಂತೂ ಒಟ್ಟು ಒಂದು ಡ್ಯಾನ್ಸ್ ಮಾಡಿಸಿಬಿಟ್ರು ನೋಡ್ರಿ. ಹುಡುಗರಂತಿ ಫುಲ್ಲು ಖುಷಿಯಾಗ್ಯಾವ. ದಿನ ಯೂನಿಫಾರ್ಮ್ ಹಾಕೊಂಡು ಅಭ್ಯಾಸ ಮಾಡೋದಂದ್ರೆ ಅಳುದು ಇದನ್ನು ಮಾಡೋದು ಮಾಡ್ತಿದ್ದು. ಇವತ್ತಂತಿ ಒಬ್ಬರು ಅತ್ತಿಲ್ಲ, ಫುಲ್ ನಕ್ಕೋತ ಖುಷಿ ಖುಷಿಯಾಗಿ ಕೃಷ್ಣ ಜನ್ಮಾಷ್ಟಮಿ ಆಚರಿಸಿರು. ಇದು ಹೆಂಗೆ ಅನಿಸ್ತಪ್ಪ ನಿಮಗೆ ವ್ಲಾಗ್ ಅಂದ್ರೆ ಹೇಳಬೇಕು, ಕಮೆಂಟ್ ಮಾಡಿ ತಿಳಿಸ್ಬೇಕು. ಮತ್ತೇನಾರ ನಿಮ್ಗೆ ಇಷ್ಟ ಆಯ್ತಪ್ಪ ಅಂದ್ರೆ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತು ಹೊಸವಾಗಿದ್ದಾರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ನೋಡ್ಬೋದು ಮಕ್ಳು ಎಷ್ಟು ಖುಷಿ ಖುಷಿಯಾಗಿ ಆಟ ಆಡತ್ತಾವ ನೋಡ್ರಿ. ಕೃಷ್ಣನ ಡ್ರೆಸ್ ಹಾಕ್ಕೊಂಡು ಭಾಳ ಖುಷಿಲಿ ಅದಾವ ನೋಡ್ರಿ ಮಕ್ಳು. ಇದೇನಾರ ವಿಡಿಯೋ ನಿಮಗೆ ಲೈಕ್ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಸಿಗೋಣಂತ ಮುಂದಿನ ವ್ಲಾಗ್ನ್ಯಾಗ. ಧನ್ಯವಾದಗಳು.